ಶಾಲಾ ಕಾಲೇಜುಗಳ ಅಕ್ಕಪಕ್ಕದ ಕಾಂಟಿಮೆಂಟ್ಸ್ ಬೀಡ ಸ್ಟಾಲ್ಗಳ ಮೇಲೆ ದಾಳಿ ದಾಳಿ ಮಾಡಿ ಮಾದಕ ವಸ್ತು ಮಾರಾಟದ ಕುರಿತು ದಾಳಿ ನಡೆಸಿ ಪರಿಶೀಲನೆ ದಕ್ಷಿಣ ವಿಭಾಗದ ಇನ್ನೂರ ನಲವತ್ತ ಮೂರು ಅಂಗಡಿಗಳಲ್ಲಿ ಪರಿಶೀಲನೆ ಪರಿಶೀಲನೆ ವೇಳೆ ನಿಯಮ ಉಲ್ಲಂಘನೆ ಮಾಡಿ ಸಿಗರೇಟ್ ಮಾರಾಟ ಮಾಡುತ್ತಿರುವುದು ಪತ್ತೆ ಈ ಪೈಕಿ ನಿಯಮ ಬಿರಿದ ಹತ್ತೊಂಬತ್ತು ಮಂದಿ ಅಂಗಡಿ ಮಾಲೀಕರ ವಿರುದ್ಧ ಎಫ್ಐಆರ್ ದಾಖಲೆ ಕಾಯ್ದೆ ಅಡಿ ಎಪ್ಪತ್ತ ಎಂಟು ಅಂಗಡಿ ಮಾಲೀಕರಿಗೆ ದಂಡ